ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನಲ್ಗೆ ಸ್ವಾಗತ. ನೀರ್ ದೋಸೆ, ಚಪಾತಿ, ಪೂರಿಗೆ ಪೂರ ಸೈಡ್ ಡಿಶ್ ಆದ ನಮ ಮಶ್ರೂಮ್ ಬಟಾಣಿ ಗ್ರೇವಿನಿ ಎಂಚ ರೆಡಿ ಮಲ್ಪುನಂದು ತೂಕಬಲ್ಲೆ. ಪ್ಯಾನಿಗೆ ಮೂಜಿ ಟೀ ಸ್ಪೂನ್ ದಾತ್ ತಾರೆದೆಣ್ಣೆ, ರಡ್ಡ್ ಕಟ್ ಮಲ್ತಿದಿನ ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರಕ್ ಬೋಡು ಕೆಂಪು ಮುಂಚಿನ ಪಾಡೊನ್ಗ. ಉಂದಿತ್ತೆ ಫ್ರೈ ಆಯಿನ ಯಾವು ನೆಕ್ಕಿತ್ತೆ ಒಂಜಿ ಟೀ ಸ್ಪೂನ್ ದಾತ್ ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ ದಾತ್ ಎಡ್ಡೆ ಮುಂಚಿ, ಪೂರ ಸ್ಪೈಸಸ್, ಅರ್ಧ ಟೀ ಸ್ಪೂನ್ ದಾತ್ ದಾಸಿಮಿ, ಅರ್ಧ ಟೀ ಸ್ಪೂನ್ ದಾತ್ ಜೀರಿಗೆನ್ ಪಾಡೊನ್ಗ. ನೆಕ್ಕೆ ಇತ್ತೆ ಅರ್ಧ ಗಡಿ ಪೆರದೀತಿನ ತಾರೈನ್ ಪಾಡೊಂದು ತಾರೈದ ಕಲರ್ ಗೋಲ್ಡನ್ ಕಲರ್ ಬನ್ನೇಟ ಫ್ರೈ ಮಲ್ತೊನ್ಗ. ಐಕಿತ್ತೆ ಅರ್ಧ ಲಿಂಬೆ ಗಾತ್ರದಾತ್ ಪುಳಿನ್ ಪಾಡೊಂದು ಉಂದು ಪೂರ ಮಸಾಲನ್ ಅರಪರ ಬುಡ್ಕ. ಬನಲೆಡ್ ನೀರು ದೀವೊಂದು ನೀರು ಬೆಚ್ಚಾನಗ ಐಕಿತ್ತೆ ಒಂಜಿ ಕಪ್ ದಾತ್ ಬಟಾಣಿನ್ ಪಾಡೊಂದ. ಬಟಾಣಿನ್ ಒಂಚೂರು ಬೇಯ್ಯರ ಬುಡ್ಕ. ಬಟಾಣಿ ಒಂಚೂರು ಬೇಯ್ತಾನಾಗ ಐಕ್ ಎಲ್ಲೆಲ್ಯ ಕಟ್ ಮಲ್ತಿದಿನ ಮಶ್ರೂಮನ್ನು ಪಾಡೊಂದು ಐಕ್ ಒಂಜಿ ಟೀ ಸ್ಪೂನ್ ದಾತ್ ಉಪ್ಪು ಬುಕ್ಕ ಅವೆನ್ ಒರ ಮಿಕ್ಸ್ ಮಲ್ತುದು ಮುಚ್ಚಳ ದೀದ್ ಅವೆನ್ ಬೇಯರ ಬುಡ್ಕ. ಮಶ್ರೂಮ್ ಬೇಯೊಂದಿಪ್ಪುನಗ ನಮ ಮಿಕ್ಸರ್ ಜಾರ್ಗ್ ಅರಪರ ದೀತಿನ ಮಸಾಲಾನ್ ಪಾಡೊಂದು ಐಕ್ ಒಂಚೂರು ನೀರು ಸೇರ್ಪಾದ್ ಅರೆಪುನ ರೆಡಿ ಮಲ್ಪುಗ. ಮೂಲು ತೂಲೆ ಗೈಸ್, ಮಶ್ರೂಮ್ ಬೇಯ್ತದ ರೆಡಿ ಆತುಂಡು. ನೆಕ್ಕಿತ್ತೆ ನಮ್ಮ ರೆಡಿ ಮಲ್ತಿದಿನ ಅರೆಪುನ ಪಾಡೊನ್ಗ. ಫ್ರೆಂಡ್ಸ್, ನಮ್ಮ ಏಪಲ ಮಶ್ರೂಮ್ದ ಕಜಿಪ್ ಮಲ್ಪುನಾಂಡ ಮಾರ್ಕೆಟ್ ಕಂತಿದಿನ ಮಶ್ರೂಮುನು ಉಪ್ಪು ಬುಕ್ಕ ಮಂಜುಲ್ದ ನೀರುಡು ಅರ್ಧ ಗಂಟೆ ಆಂಡಲ ಪಾರ್ದ್ ದೀವೊನೊಡು. ಐರ್ದ್ ಬುಕ್ಕ ಅವು ಕ್ಲೀನ್ ಆದಾಯ್ಕ ನಮ್ಮ ಮಶ್ರೂಮ್ದ ಕಜಿಪು ಪೂರ ಮಂತೊನೊಲಿ. ಫ್ರೆಂಡ್ಸ್, ನಮ್ಮ ಅರೆಪುಗೆ ಏತ್ ನೀರು ಬೋಡು ಆತೇ ನೀರು ಸೇರ್ಪಾಗ, ಜಾಸ್ತಿ ತೆಲ್ಪು ಮಲ್ಪುನ ಪೊರ್ಚಿ. ಮಶ್ರೂಮ್ದ ಗ್ರೇವಿ ತಿಕ್ಕಾದಿತ್ತಿನ ಸೋಕಾಪುಂಡು. ಗ್ರೇವಿಗೆ ಎಲ್ಲೆಲ್ಯ ಕಟ್ ಮಲ್ತಿದಿನ ಕೊತ್ತಂಬರಿ ಸೊಪ್ಪು ಬುಕ್ಕ ಕಸೂರಿ ಮೇಥಿನ ಪಾಡೊಂದು ಮಿಕ್ಸ್ ಮಲ್ತನ ರುಚಿ ರುಚಿ ಆಯಿನ ಸೈಡ್ ಡಿಶ್ ಆದ್ ಮಶ್ರೂಮ್ ಬುಕ್ಕ ಬಟಾಣಿ ಗ್ರೇವಿ ರೆಡಿ ಆಪುಂಡು.